ಹಾಯ್ ಎಲ್ರಿಗೂ, welcome back to my YouTube channel. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. January 1 ಅಂತೂ ನನ್ನ ಮದುವೆಗೆ ಬಟ್ಟೆ ಶಾಪಿಂಗ್ ಅಂತ ಉಡುಪಿಯಲ್ಲಿರುವ ಜಯಲಕ್ಷ್ಮಿ ಸಿಲ್ಕ್ಸ್ಗೆ ಬಂದಿದ್ದೀವಿ. ಡಿಸೆಂಬರ್ 31ಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಸಂಡೇ ಆಗಿರೋದ್ರಿಂದ ತುಂಬ ರಶ್ ಇರುತ್ತೆ ಅಂದ್ಕೊಂಡು ನ್ಯೂ ಇಯರ್ ದಿನವೇ ಹೋಗೋಣ ಸೋಮವಾರ ಅಂದ್ಕೊಂಡು ಸೋಮವಾರ ಹೋದ್ವಿ, ಜನವರಿ 1ಗೆ ಹೋದ್ವಿ. ಈ ಶಾಪ್ ಮೊದಲು ಉದ್ಯಾವರದಲ್ಲಿತ್ತು, ಇವಾಗ ಉಡುಪಿಯಲ್ಲಾಗಿದೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಇವಾಗ ಶಾಪ್ನ. ಸ್ಯಾರಿ ಸೆಕ್ಷನ್ ಸೆಕೆಂಡ್ ಫ್ಲೋರಲ್ಲಿತ್ತು. ಮೊದಲಿಗೆ ನನಗೆ, ಅಮ್ಮನಿಗೆ ಮತ್ತು ಅಕ್ಕನಿಗೆ ಸ್ಯಾರಿನ ನೋಡಿಕೊಂಡು ಆಮೇಲೆ ಉಳಿದಿದ್ದು ನೋಡೋಣ ಅಂದ್ಬಿಟ್ಟು ಸೆಕೆಂಡ್ ಫ್ಲೋರ್ಗೆ ಹೋಗ್ತಾ ಇದ್ವಿ. ಲಿಫ್ಟ್ ಬೇಡ, ಸ್ಟೆಪ್ಸಲ್ಲೇ ಹೋಗೋಣ ಅಂದ್ಕೊಂಡು ಸ್ಟೆಪ್ಸಲ್ಲೇ ಹೋಗ್ತಾ ಇದ್ವಿ. ಪಾಪ ಅವರು ನಮ್ಮನ್ನು ಕರೆದ್ಬಿಟ್ಟು ಬನ್ನಿ ಬನ್ನಿ ಲಿಫ್ಟಲ್ಲೇ ಹೋಗಿ ಅಂತ ತುಂಬಾ ಕರೀತಾ ಇದ್ರು ನಮ್ಮನ್ನು. ಅವ್ರು ಅಂದ್ಕೊಳ್ಬೋದಿತ್ತು ಸ್ಟೆಪ್ಸಲ್ಲಿ ಹೋದರೆ ಹೋಗಲಿ, ನನ್ನ ಕೆಲಸ ಮುಗೀತು ಅಂತ ಅಂದ್ಕೊಳ್ಬೋದಿತ್ತು. ಪಾಪ ಅವರು ಹಾಗೆ ಮಾಡಲಿಲ್ಲ, ನಮ್ಮನ್ನು ತುಂಬ ಸಲ ಕರೀತಾನೆ ಇದ್ದರು ಬನ್ನಿ ಬನ್ನಿ ಅಂತ. ಆಮೇಲೆ ಹೋದ್ವಿ. Such a good hearted person ಅನ್ನಿಸ್ತು ನನಗೆ, ತುಂಬ ಖುಷಿ ಆಯಿತು ಅವರನ್ನು ನೋಡಿ. ಸೆಕೆಂಡ್ ಫ್ಲೋರ್ಗೆ ಹೋದ್ವಿ ಸ್ಯಾರಿನ ನೋಡೋಣ ಅಂದ್ಬಿಟ್ಟು. ಅವ್ರು ಬಂದು ಕೇಳ್ತಾ ಇದ್ರು ಎಷ್ಟು ರೇಂಜ್ ಸ್ಯಾರಿ ಬೇಕು ನಿಮಗೆ ಅಂತ. ಒಂದೊಂದು ರೇಂಜ್ ಸ್ಯಾರಿಗೆ ಒಂದೊಂದು ಸೆಕ್ಷನ್ ಅಂತ ಇತ್ತು. ನಾವು ಒಂದು ರೇಂಜ್ ಹೇಳಿದ್ವಿ ಅವ್ರ ಹತ್ರ, ಅವರು ನಮ್ಮನ್ನು ಕರ್ಕೊಂಡು ಹೋದರು ಅಲ್ಲಿಗೆ. ಫಸ್ಟು ನನಗೆ ಮುಹೂರ್ತಕ್ಕೆ ಸ್ಯಾರಿನ ನೋಡೋಣ ಅಂದ್ಬಿಟ್ಟು ಅವ್ರ ಹತ್ರ ಹೇಳಿದ್ವಿ, ಫಸ್ಟ್ ನನಗೆ ಮುಹೂರ್ತಕ್ಕೆ ಸ್ಯಾರಿ ತೋರಿಸಿ ಅಂತ. ಅವರು ಒಂದಿಷ್ಟು ಡಿಫ್ರೆಂಟ್ ಕಲರ್ ಡಿಫ್ರೆಂಟ್ ಡಿಸೈನ್ ಸ್ಯಾರಿನ ತಂದು ತೋರಿಸ್ತಾ ಇದ್ದರು. ನನ್ನ ಹತ್ರ ಜಾಸ್ತಿ ಏನು ಸ್ಯಾರಿ ಕಲೆಕ್ಷನ್ಸ್ ಇಲ್ಲ, ನಾನು ಜಾಸ್ತಿ ಸ್ಯಾರಿನ ಉಡ್ತಾ ಇರಲಿಲ್ಲ. ಅಕ್ಕನ ಮದುವೆಗಂತ ಒಂದು ಪಿಕಾಕ್ ಗ್ರೀನ್ ಸ್ಯಾರಿನ ತೆಗೆದಿದ್ದೆ. ಅದು ಬಿಟ್ಟರೆ ನಾನು ಸ್ಯಾರಿ ಕಲೆಕ್ಷನ್ಸ್ ಏನೂ ಮಾಡ್ತಿರಲಿಲ್ಲ. ಹಾಗೂ ಉಡ್ಬೇಕನ್ಸಿದ್ರೆ ಅಕ್ಕನ ಸ್ಯಾರಿನ ಉಟ್ಕೊಂಡು ಹೋಗ್ತಾ ಇದ್ದೆ. ಅವ್ರು ತೋರಿಸಿದ ಅಷ್ಟು ಸ್ಯಾರಿಯಲ್ಲಿ ಒಂದೆರಡು ಸ್ಯಾರಿನ ನಾವು ಸೆಲೆಕ್ಟ್ ಮಾಡಿಟ್ವಿ. ಅವ್ರು ಆಮೇಲೆ ಹೇಳಿದರು ನಾವು ವೇರ್ ಮಾಡಿ ನಿಮಗೆ ತೋರಿಸ್ತೀವಿ, ಇಷ್ಟ ಆದರೆ ನೋಡಿ ತಗೊಳ್ಳಿ ಅಂತ. ಸೊ ವೇರ್ ಮಾಡಿಬಿಟ್ಟು ನನಗೆ ತೋರಿಸ್ತಾ ಇದ್ದರು ಅವರು. ನನಗೆ ಅದು ಉಟ್ಕೊಂಡಾಗ ಸ್ವಲ್ಪ ಲೈಟಾಗಿ ಕಾಣಿಸ್ತಾ ಇತ್ತು ನನಗೆ. ಬಾರ್ಡ್ರ್ ಮತ್ತು ಮೈ ಎರಡು ಒಂದೇ ಥರ ಅಂತ ಅನ್ನಿಸ್ತಾ ಇತ್ತು ನನಗೆ. ಅಕ್ಕನೂ ಹಾಗೆ ಹೇಳ್ತಾ ಇದ್ಲು. ಸೊ ನನಗೆ ಸ್ವಲ್ಪ ಬ್ರೈಟಾಗಿ, ಅಂದರೆ ನಾನು ರೆಡಿ ಆದಾಗ ನಾನು ಜ್ಯುವೆಲ್ರಿ ಎಲ್ಲ ಹಾಕ್ಕೊಂಡಾಗ ಸ್ವಲ್ಪ ಬ್ರೈಟಾಗಿ ಕಾಣಿಸುವಂಥ ಸ್ಯಾರಿ ಬೇಕಿತ್ತು. ಸೊ ಆದರೂ ಕೂಡ ಅವರು ನನಗೆ ವೇರ್ ಮಾಡಿ ತೋರಿಸ್ತಾ ಇದ್ದರು, ನೋಡಿ ವೇರ್ ಮಾಡ್ತೀವಿ ನೋಡಿ ಆಮೇಲೆ ಹೇಳಿ ಅಂತ ಹೇಳ್ತಾಯಿದ್ರು.
ಸೊ ಸೆಲೆಕ್ಟ್ ಮಾಡಿದ ಎರಡು ಸ್ಯಾರಿನೂ ವೇರ್ ಮಾಡಿ ತೋರಿಸಿದ್ರು. ನನಗದು ಯಾವುದು ಎರಡು ಇಷ್ಟ ಆಗಲಿಲ್ಲ. ಸೊ ಎರಡು ಸ್ಯಾರಿನೂ ನನಗೆ ಲೈಟಾಗಿ ಕಾಣಿಸ್ತಾ ಇತ್ತು, ಅಷ್ಟೊಂದು ಬ್ರೈಟಾಗಿ ಕಾಣಿಸ್ತಾ ಇರಲಿಲ್ಲ. ಸೊ ಬೇಡ ಅಂತ ಅಲ್ಲಿ ರಿಜೆಕ್ಟ್ ಮಾಡಿದ್ವಿ ಆ ಸ್ಯಾರಿ ಎರಡು. ಓಕೆ, ಬೇಡ ಅಂದ್ಬಿಟ್ಟು ನೆಕ್ಸ್ಟ್ ಸೆಕ್ಷನಿಗೆ ಹೋಗಿ ಅವ್ರ ಹತ್ರ ಹೇಳಿದ್ವಿ, ಮುಹೂರ್ತಕ್ಕೆ ಸ್ವಲ್ಪ ಬ್ರೈಟಾಗಿ ಕಾಣಿಸುವಂಥ ಸ್ಯಾರಿನ ತೋರಿಸಿ ಅಂದ್ಬಿಟ್ಟು. ಸೊ ಅವರು ಒಂದಿಷ್ಟು ಬ್ರೈಟಾಗಿ ಕಾಣಿಸುವಂಥ ಕಲರ್ ಸ್ಯಾರಿನ ತೋರಿಸಿದ್ರು. ಅದರಲ್ಲಿ ಅಂತೂ ನನಗೆ ಒಂದು ಸ್ಯಾರಿ ಸೆಲೆಕ್ಷನ್ ಆಯಿತು. ನಾನು ಧಾರೆ ಸೀರೆ ಸೆಲೆಕ್ಷನ್ಗೂ ಇಷ್ಟೊಂದು ಟೈಮ್ ತಗೊಂಡಿರಲಿಲ್ಲ, ಬೇಗ ಸೆಲೆಕ್ಷನ್ ಮಾಡಿದೆ. ಆದರೆ ಮುಹೂರ್ತ ಸೀರೆ ಸೆಲೆಕ್ಷನ್ಗಂತೂ ತುಂಬಾ ಟೈಮ್ ತಗೊಂಡೆ. ತುಂಬ ಕನ್ಫ್ಯೂಸ್ ಆಗ್ತಾಯಿತ್ತು ನನಗೆ, ಯಾವ್ದು ತಗೊಳ್ಳಿ ಹೇಗೆ ಏನು ಅಂತ. ಅಂತೂ ಒಂದು ಸೆಲೆಕ್ಷನ್ ಮಾಡಿದ್ವಿ ಎಲ್ಲ ಸೇರಿಕೊಂಡು. ನಂದಾದ ನಂತರ ಅಮ್ಮನಿಗೆ ಮತ್ತು ಅಕ್ಕನಿಗೆ ಸ್ಯಾರಿನ ನೋಡಿ ಅವರಿಬ್ಬರಿಗೂ ಕೂಡ ಸ್ಯಾರಿ ಸೆಲೆಕ್ಷನ್ ಆಯಿತು. I am so excited. ನಾನು ಆ ದಿನ ಧಾರೆ ಸೀರೆಯಲ್ಲಿ, ಮುಹೂರ್ತ ಸೀರೆಯಲ್ಲಿ ಹೆಂಗೆ ಕಾಣಿಸ್ತೀನಿ ಅಂತ. ಸೊ ನೀವು ಕೂಡ ವೆಯ್ಟ್ ಮಾಡಿ, ನಾನು ಆ ದಿನ ಹೆಂಗೆ ಕಾಣಿಸ್ತೀನಿ ಅಂತ ನೋಡಲಿಕ್ಕೆ. ಆದಷ್ಟು ಎಲ್ಲ ಮೂಮೆಂಟ್ನು ಕ್ಯಾಪ್ಚರ್ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ ನಿಮ್ಮ ಜೊತೆ ಶೇರ್ ಮಾಡಲಿಕ್ಕೆ. ಆ ದಿನ ನನಗಂತೂ ವೀಡಿಯೋ ಮಾಡೋಕ್ಕಾಗಲ್ಲ. ಸೊ ಎಷ್ಟು ಕ್ಯಾಪ್ಚರ್ ಆಗುತ್ತೋ ಮೂಮೆಂಟ್ ಅದನ್ನು ನಿಮ್ಮ ಜೊತೆ ಶೇರ್ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ನೆಕ್ಸ್ಟ್ ನಾವು ಅಪ್ಪನಿಗೆ ಮತ್ತು ಭಾವನಿಗೆ ಪಂಚೆ ಮತ್ತು ಶರ್ಟ್ ನೋಡೋಣ ಅಂದ್ಬಿಟ್ಟು ಮೆನ್ಸ್ ವೇರ್ಗೆ ಹೋದ್ವಿ. ಸೊ ಶಾಪಿಂಗ್ಗೆ ಅಪ್ಪ ಒಬ್ಬರು ಮಿಸ್ ಆದರು. ಸೊ ಅವ್ರು ಹೇಳಿದರು, ನಾನು ಊರಿಗೆ ಬರೋದು ಲೇಟ್ ಆಗುತ್ತೆ, ನೀವು ನೋಡಿ ಪರವಾಗಿಲ್ಲ, ನೀವು ನೋಡಿ, ನನಗೂ ಕೂಡ ತಗೊಳ್ಳಿ, ನೀವು ಹೋದಾಗ ತಗೊಳ್ಳಿ ಅಂತ ಹೇಳಿದ್ರು. ಸೊ ಅವ್ರಿಗೂ ಕೂಡ ನಾವು ನೋಡಬೇಕಿತ್ತು. ಸೊ ಪಂಚೆ ಶರ್ಟ್ ಎಲ್ಲ ನೋಡಿದ್ವಿ. ಭಾವನಿಗೂ ಸೆಲೆಕ್ಷನ್ ಆಯಿತು. ಅವರು ಒಂದಿಷ್ಟು ಶರ್ಟ್ ಎಲ್ಲ ತೋರಿಸ್ತಾ ಇದ್ರು. ಶರ್ಟ್, ಅಪ್ಪನಿಗೆ ಶರ್ಟ್ ಮತ್ತು ಪಂಚೆ ಎಲ್ಲ ಸೆಲೆಕ್ಷನ್ ಆಯಿತು. ಭಾವನು ಹಾಗೆ ಶರ್ಟ್ ಎಲ್ಲ ತಗೊಂಡ್ರು. ನೆಕ್ಸ್ಟ್ ನಾವು ನಮ್ಮ ಅಥರ್ವನ್ಗೆ ಬಟ್ಟೆ ನೋಡೋಣ ಅಂದ್ಬಿಟ್ಟು ಕಿಡ್ಸ್ ಸೆಕ್ಷನ್ಗೆ ಹೋದ್ವಿ. ಈ ಸೆಕ್ಷನಲ್ಲಂತೂ ನಮ್ಮ ಅಥರ್ವಂದು ಸಿಕ್ಕಾಪಟ್ಟೆ ಮಜಾ ಇತ್ತು. ನೋಡಿ, ಡ್ರೆಸ್ ಎಲ್ಲ ನನಗೆ ಅದು ಬೇಕು ಇದು ಬೇಕು ಅಂತ ಹೇಳ್ತಾ ಇದ್ದ. ಸೊ ಅವರು ತೆಗೆದು ತೆಗೆದು ತೋರಿಸ್ತಾ ಇದ್ರು. ತೋರಿಸಿ ಡ್ರೆಸ್ಸೆಲ್ಲ ಅವನಿಗೆ ನಾವು ಹಾಕಿ ಹಾಕಿ ನೋಡ್ತಾ ಇದ್ವಿ, ಯಾವುದು ಚೆನ್ನಾಗಿ ಕಾಣಿಸುತ್ತೆ ಅಂತ. ಸೊ ಹಾಕಿ ಡ್ರೆಸ್ ಯಾವುದು ಅವನು ತೆಗಿಲಿಕ್ಕೆ ಬಿಡ್ತಿರ್ಲಿಲ್ಲ, ಬೇಕು ಬೇಕು ಅಂತ ಹೇಳ್ತಿದ್ದ. ಆಮೇಲೆ ಏನೋ ಒಂದು ಹೇಳಿ ಸಮಾಧಾನ ಮಾಡಿ ತೆಗ್ಸಿದ್ವಿ. ಆಮೇಲೆ ಅಲ್ಲೇ ಒಂದು ಡ್ರೆಸ್ಸನ್ನು ಸೆಲೆಕ್ಷನ್ ಮಾಡಿದ್ವಿ ಅವನಿಗೆ. ಆಮೇಲೆ ಅವನಿಗೊಂದು ಜೀನ್ಸ್ ಪ್ಯಾಂಟ್ ಶರ್ಟ್ ನೋಡೋಣ ಅಂದ್ಬಿಟ್ಟು ನೋಡ್ತಾ ಇದ್ವಿ. ಅಲ್ಲೂ ಅಷ್ಟೇ ತುಂಬ ಹಠ ಮಾಡ್ತಾ ಇದ್ದ, ಅಮ್ಮ ನನಗೆ ಬೇಕು, ನನಗೆ ಹಾಕಿ ಅಂತ ಹೇಳಿ ಅವನು ಹಾಕೊಂಡು ಹೋಗಿರೋ ಬಟ್ಟೆನ ಕಳಿಸ್ತಾ ಇದ್ದ ಅವನೇ, ಹಾಕಿ ಹಾಕಿ ನನಗೆ ಹೋಗೋಣ ಮನೆಗೆ ಹೋಗೋಣ ಹಾಕ್ಕೊಂಡು ಅಂತ. ಅವನಿಗೆ ಜೀನ್ಸ್ ಪ್ಯಾಂಟ್ ಎಲ್ಲ ಅಂದರೆ ತುಂಬಾ ಇಷ್ಟ. ಸೊ ಒಂದು ಪ್ಯಾಂಟ್ ಹಾಕಿ ನೋಡಿದ್ವಿ. ಸೊ ಅದನ್ನು ಅಷ್ಟೇ ಕಳಿಸ್ಲಿಕ್ಕೆ ಬಿಡಲಿಲ್ಲ. ಅಮ್ಮ ಬೇಕು ನನಗೆ ಅಂತ ಹೇಳ್ತಾನೆ ಇದ್ದ. ಸೊ ಮನೆಗೆ ಹೋಗೋಣ, ಮನೆಗೆ ಹೋಗೋಣ ಅಂತ ಹೇಳ್ತಾ ಇದ್ದ. ಪ್ಯಾಂಟ್ ಹಾಕಿದ ತಕ್ಷಣ ಮನೆಗೆ ಹೋಗೋಣ ಅಂತಲೇ ಹೇಳ್ತಾ ಇದ್ದ. ಸೊ ಅದನ್ನು ಕೂಡ ನಾವು ಏನೋ ಒಂದು ಹೇಳಿ ಅಂತೂ ಅದನ್ನು ತೆಗ್ಸಿದ್ವಿ. ಸಿಕ್ಕಾಪಟ್ಟೆ ಮಜಾ ಆಯ್ತು ಮಾತ್ರ ಕಿಡ್ಸ್ ಸೆಕ್ಷನಲ್ಲಿ ನಮ್ಮ ಅಥರ್ವಂದು. ಸೊ ಎಲ್ಲ ಆಯಿತು. ನನಗೆ ಮೆಹಂದಿಗೆ ಡ್ರೆಸ್ ನೋಡೋದೇ ಮರ್ತು ಹೋಗಿತ್ತು, ನನಗೆಲ್ಲ ಯಾರಿಗೂ ನೆನಪಿರಲಿಲ್ಲ. ಆಮೇಲೆ ನೆನಪಾಗಿ ಸೊ ಮತ್ತೆ ಕೆಳಗಡೆ ಬಂದು ಮೆಹಂದಿಗೆ ಡ್ರೆಸ್ ನೋಡೋಣ ಅಂತ ಮತ್ತೆ ಕೆಳಗಡೆ ಬಂದ್ವಿ. ಒಂದಿಷ್ಟು ಡ್ರೆಸ್ ಮತ್ತು ಹಾಫ್ ಸ್ಯಾರಿ ಎಲ್ಲ ಟ್ರೈ ಮಾಡಿದೆ, ಒಂದು ಸೆಲೆಕ್ಷನ್ ಆಯಿತು ಅದರಲ್ಲಿ. ಅಂತೂ ಡ್ರೆಸ್ ಸ್ಯಾರಿ ಎಲ್ಲ ಪರ್ಚೇಸ್ ಮಾಡಿ ಬಿಲ್ಲಿಂಗ್ ಅಂತ ಕೆಳಗಡೆ ಬಂದ್ವಿ. ಎಲ್ರಿಗೂ ಸಿಕ್ಕಾಪಟ್ಟೆ ಸುಸ್ತು ಹೊಡಿತಿತ್ತು. ಸಂಜೆ 4 ಗಂಟೆ ಹಾಗೆ ಹೋಗಿದ್ವಿ. ನೈಟ್ 8:30 ತನಕ, ಕ್ಲೋಸಿಂಗ್ ಟೈಮ್ ತನಕ ಅಲ್ಲೇ ಆಯಿತು ನನಗೆ. ಅಂತೂ ಪರ್ಚೇಸ್ ಎಲ್ಲ ಆಗಿ ಬಿಲ್ಲಿಂಗ್ ಎಲ್ಲ ಮುಗೀತು, ಪ್ಯಾಕಿಂಗ್ ಎಲ್ಲ ಮಾಡಿಕೊಟ್ರು ಬಿಲ್ಲಿಂಗ್ ಮಾಡಿ. ಸೊ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದರೂ ನನ್ನ ವೀಡಿಯೋನ ಮೊದಲನೇ ಸಲ ನೋಡ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವೀಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.